ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ವಿಸಿಟ್ ಮಾಡಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ ಐಕಾನ್ ಒತ್ತಿ ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನೀವು ಮೊದಲು ವೀಡಿಯೋನ ನೋಡ್ಬೋದು. ಬನ್ನಿ ಇವತ್ತೇ ಏನಿರುತ್ತೆ ನನ್ನ ಲಾಗಲ್ಲಿ ಅಂತ ಹೇಳ್ಬಿಟ್ಟು let's go. ಬೆಳಗ್ಗಿನ ಟಿಫನ್ ಎಲ್ಲ ತಿಂದು ಮನೇಲೆಲ್ಲ ಕ್ಲೀನೆಲ್ಲ ಆಯಿತು. ಇವಾಗ ಸೇಮ್ 2 ದಿನ ಕಂಟಿನ್ಯೂಸ್ ಆಗಿ ಹೇಗೆ ಮಳೆ ಬೀಳ್ತಾ ಇದೆಯೋ ಬೆಳಗ್ಗಿಂದಂತೂ ಅದಕ್ಕಿಂತ ಜಾಸ್ತಿನೇ ಮಳೆ ಬೀಳ್ತಾ ಇದೆ. ಸೊ ಇವತ್ತೇ ಅಪ್ಪ ಆಲ್ರೆಡಿ ತೋಟಕ್ಕೆ ಹೋಗಿದ್ದಾರೆ, ದನಗಳಿಗೆಲ್ಲ ಕರ್ಕೊಂಡು. 2 ಕರಗಳಿಗೆ ಮಾತ್ರ ಕೊಟ್ಟಿಗೆಯಲ್ಲಿ ಕಟ್ಟಾಕಿದ್ದೀವಿ. ಇಷ್ಟೆಲ್ಲ ಮಳೆ ಇರಬೇಕಿದ್ರೆ ಆ ಕರಗಳಿಗೆ ಬೇಡ ಅಂತ ಹೇಳ್ಬಿಟ್ಟು ನಾನು ಮತ್ತು ಅಮ್ಮ ಸೇರಿಕೊಂಡು ಹೊಸ ತೋಟಕ್ಕೆ ಇವತ್ತು ಹೋಗಿ ನೋಡ್ಕೊಂಬರುವ. ತುಂಬ ಮಳೆ ಬೀಳ್ತಾ ಇದೆ, ನೀರ್ಗೀರಿಂದ ತೋಟಕ್ಕೆ ಹೊಕ್ಕಿ ಅಥವಾ ಬೇಲಿ ಗೀಲಿ ಏನಾದರೂ ಮುರಿದೋಗಿ ಅಥವಾ ಮತ್ತೆ ಕೊಡ್ಲಿಂದನೇ ಬೇಲಿ ಹಾಕಿದ್ದುಂಟು, ಅದನ್ನು ನೀರಿನ ರಭಸಕ್ಕೆ ಏನಾದರೂ ಬಂತಾಗಿದ್ದರೆ ಅದನ್ನು ಕೂಡ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಇನ್ನು ಕೂಡ ಅಲ್ಲಿ ಬೇಲಿ ಮಾಡಿಲ್ಲಲ್ಲ ನಾವು, ಹಾಗಾಗಿ ಅಲ್ಲಿ ನೋಡಿಕೊಂಡು ಬರುವ ಅಂತ ಹೇಳಿಬಿಟ್ಟು ನಾನು ಅಮ್ಮ ಹೋಗಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ಅಲ್ಲಿ ಹೋಗಿ ಅಲ್ಲಿ ವ್ಯವಸ್ಥೆ ಏನಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಬರುವ. ಯಾಕೆಂದರೆ ಅಲ್ಲಿ ಹೋಗೋದು ತುಂಬ ದಿನ ಆಯಿತು, ಒಂದು ಸುಮಾರು 15 ದಿನ ಹಿಂದೆ ಅಲ್ಲಿ ಗೊಬ್ಬರ ಹಾಕ್ಲಿಕ್ಕೆ ಹೋಗಿದ್ರಾಗಿತ್ತು, ಅದನ್ನೆಷ್ಟು ಹೋಗೇ ಇಲ್ಲ. ನಿನ್ನೆ ಹೋಗಬೇಕು ಅಂತ ಅಂದ್ಕೊಂಡಿದ್ರಾಗಿತ್ತು, ನಿನ್ನೆ ಸ್ವಲ್ಪ ಟೈಮ್ ಆಗೋಯ್ತು, ಹೋಗೋದು ಬೇಡ, ಇವತ್ತಾದರೂ ಹೋಗಲೇ ಬರಬೇಕು, ಬೇಲಿ ಹೋಗಿಬಿಟ್ರೆ ಮತ್ತೆ ದನ ಎಲ್ಲ ಒಳಗಡೆ ಹೊಕ್ಬಿಡತ್ತೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರುವ ಅಂತ ಹೇಳಿ ಇದ್ದೀವಿ. ಆಲ್ರೆಡಿ ಮಳೆ ಅಂತೂ ಬೀಳ್ತಾನೇ ಇದೆ, ನೀರು ರಭಸ ಜಾಸ್ತಿ ಆದಂಗೆ ಬೇಲಿ ಮುರಿದೋಗುತ್ತೆ. ಮತ್ತು ಈಗ ಹೋಗಿ ನೋಡ್ಕೊಂಡು ಬಂದು ಏನಾಗಿದೆ ಇಲ್ವಾ ಅಂತೇಳಿ ನೋಡ್ಕೊಂಬಂದರೆ ಮನಸ್ಸಿಗೂ ಸಮಾಧಾನ ಆಗಿರುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ ಇಲ್ಲಿ ಹೋಗಿ ನೋಡಿಕೊಂಡು ಇವತ್ತು ಏನೆಲ್ಲ ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು ನಡುವ. ಅಂತೂ ತೋಟಕ್ಕೆ ಬಂದು ಮುಟ್ಟಿದ್ವಿ. ಮಳೆನೂ ಸ್ವಲ್ಪ ಹೊಳೋ ಬಂದಿತ್ತು, ಆದರೂ ಕೂಡ ರೇನ್ಕೋಟ್ ಹಾಕೊಂಬಂದ್ವಿ. ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅನ್ನೋದು ಕೂಡ ಗೊತ್ತಾಗಲ್ಲ. ದಾರಿ ಮೇಲೆ ಬರ್ತಾ ಒಂದು ಸ್ವಲ್ಪ ಕ್ಲ್ಯಾಶ್ ಆಯಿತು. ನಮ್ಮೂರಿನ ದನ, ನಮ್ಮ ದನ ಅಲ್ಲ, ನಮ್ಮ ದನ ಆಲ್ರೆಡಿ ಬೆಣಕ್ಕೆ ಹಾಕಿದ್ದೀವಲ್ಲ, ಸೊ ಬೇರೆಯವ್ರ ದನ ಬಿಡ್ತಾರಲ್ಲ, ಸೊ ಅವರು ಒಬ್ಬರು ನಮ್ಮೂರವರೇ, ಒಬ್ಬರು ರೋಡಿಂದ ಬಡ್ಕೊಂಡು ಹೋಗ್ತಾ ಇದ್ದಾರೆ ಸೀದಾ. ಸೊ ಅವರನ್ನು ಸ್ವಲ್ಪ ನಿಲ್ಲಿಸಿ ಬುದ್ಧಿವಾದ ಹೇಳಿ ಹಾಗೆ ಬಂದೆ. ಈ ಥರ ಯಾಕೆ ದನಗಳಿಗೆ ಬೆರೆಸ್ಕೊಂಡು ಹೋಗ್ತೀರಾ, ಯಾಕೆ ನಿಮ್ಮನೆ ಎಲ್ಲುಂಟು ಮತ್ತು ನೀವು ಯಾಕೆ ಈ ಥರ ರೋಡಿಂದ ಬಡ್ಕೊಂಡು ಹೋಗ್ತಿದ್ದೀರಾ ಅಂತೇಳಿ ಕೇಳಿದೆ. ಸೊ ಅವರು ಕೂಡ ತುಂಬ ರ್ಯಾಶ್ ಆದರು, ಯಾಕೆ ನಿಮ್ಮನೆ ದನನ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಯಾರ ಮನೆಯದೇ ದನ ಆಗಿರಲಿ ಏನೇ ಆಗಿರಲಿ ದನ ದನನೇ ಅಲ್ವಾ. ಸುಮ್ಮನೆ ಅವರು ಎಲ್ಲೋ ಪೇಟೆಗೆ ಹೋಗೋರಂತೆ, ಅಂತಂದರೆ ಅವರಿಗೆ ಸ್ವಲ್ಪ ಆರಾಮಿಲ್ಲಂತೆ, ನಡ್ಕೊಂಡು ಹೋಗೋರವರು ಆರಾಮಿಲ್ಲಂತೆ. ಬಟ್ ಆರಾಮಿಲ್ದಿದ್ದವರು ಸೀದಾ ರೋಡಿಂದ ನಡ್ಕೊಂಡು ಹೋಗಬೇಕು ತಾನೆ, ಸುಮ್ಮನೆ ಯಾಕೆ ದನಗಳಿಗೆ ರೋಡಿಂದ ಬಡ್ಕೊಂಡು ಹೋಗೋದು? ಅವರು ಹೋಗಿ ಸೀದಾ ಏನು ರೋಡಿಗೆಲ್ಲ ಅಲ್ಲಿ ಹೋಗಿ ಎಲ್ಲ ಹೋಗಿ ಮುಡಿಸ್ತಾರೆ. ಸುಮ್ಮನೆ ಯಾಕೆ ಆರಾಮಿಲ್ವಾ ಅವ್ರು ಡೈರೆಕ್ಟಾಗಿ ಹೋಗಬೇಕು. ಎಂತೆಂಥ ಜನ ಇರ್ತಾರಲ್ವ, ಸುಮ್ಮನೆ ಅವ್ರ ಮನೆಗೆ ಹೊಕ್ಕದಾಗ ಬೇಲಿ ಒಳಗೆ ಹೊಕ್ಕದಾಗ ಬೆರ್ಸೋದು, ಎಲ್ಲರೂ ಬೆರೆಸ್ತಾರೆ, ಹೊರಗಡೆ ಹಾಕ್ತಾರೆ, ಓಕೆ. ಬಟ್ ರೋಡಿಂದ ಬಡ್ಕೊಂಡು ಹೋಗೋದು ಯಾವ ನ್ಯಾಯ ಹೇಳಿ? ಯಾರಿಗಾದ್ರು ಸಿಟ್ಟು ಬರೋದಿಲ್ವ ಸುಮ್ಮನೆ? ಅವ್ರು ಕೇಳ್ತಾರೆ ನಿಮ್ಮನೆ ದನನ, ನಿಮ್ಮನೆ ದನ ಆದರೆ ಮಾತಾಡ್ರಿ ಅಂತಾರೆ. ಯಾರದೇ ಮನೆ ದನ ಆಗಿರಲಿ ಅವ್ರು ಮಾತಾಡೋದ್ರಲ್ಲಿ ತಪ್ಪೇನಿದೆ? ಸುಮ್ಮನೆ ಅಲ್ಲ ಅಪ್ಪ, ಏನಾದರೂ ಒಳಗಡೆ ಹೊಕ್ಕಿ ದಾಂಧಲೆ ಮಾಡ್ತಿದ್ರೆ ಅವ್ರ ಮನೆಗೆ ಏನಾದರೂ ಹಾನಿ ಮಾಡಿದ್ರೆ ಅವಾಗ ಓಕೆ, ತಪ್ಪಿರುತ್ತೆ, ನಾವು ಹೋಗಿ ಮಾತಾಡಬಾರ್ದು. ರೋಡಿಂದ ಬಡ್ಕೊಂಡು ಹೋಗೋದೆಲ್ಲ ಏನು ನ್ಯಾಯ? ಸೊ ಆಲ್ರೆಡಿ ತೋಟಕ್ಕೆ ಬಂದಿದ್ದೀನಿ. ತೋಟ ನೋಡ್ರೆ ಒಂದು ದೊಡ್ಡ ಕಾಡು ಥರನೇ ಆಗಿಬಿಟ್ಟಿದೆ, ಒಳಗಡೆ ಏನಿದೆಯೋ ಏನಿಲ್ವ ಅಂತ ಹೇಳ್ಬಿಟ್ಟು. ಸೊ ಹೋಗಿ ನೋಡುವ ಹೇಗಿದೆ ಅಂತ ಹೇಳ್ಬಿಟ್ಟು ಮತ್ತೆ ಬೇಲಿ ಗೀಲೆ ಎಲ್ಲ ಚೆಕ್ ಮಾಡಿಕೊಂಡು ಸೊ ಮನೆಗೆ ಹೋಗೋದು. ಅಮ್ಮ ಆಲ್ರೆಡಿ ಚೆಕ್ ಮಾಡ್ಲಿಕ್ಕೆ ಹೋಗಿದ್ದಾರೆ, ನಾನು ಕೂಡ ಈಗ ಒಳಗಡೆ ಹೊಕ್ಕಿ ನೋಡಬೇಕು.
ಕೆಲವೊಂದು ಕಡೆ ಬಾಳೆ ಗಿಡ ಎಲ್ಲ ಬಿದ್ದುಬಿಟ್ಟಿದೆ. ಈಗ ಇಡೀ ತೋಟನ ಸುತ್ತಾರ್ಸಿ ನೋಡಬೇಕು. ಇಲ್ಲಿ ನೋಡಿ, ಕಾಲಿಗೆ ಒಳಗೆ ಒಂದು ಬಾಳೆ ಕೊನೆ, ಬಾಳೆ ಎಲ್ಲನೂ ಕೂಡ ಬಿದ್ದುಬಿಟ್ಟಿದೆ. ಸೊ ರಭಸವಾಗಿ ನೀರು ಬಂತಂದರೆ ಅದನ್ನು ತಳ್ಕೊಂಡು ಹೋಗ್ತಾ ಇರತ್ತೆ. ಎಲ್ಲಾದರೂ ಒಂದು ಕಡೆ ಹೋಗಿ ಸಿಕ್ಕಾಕೊಂಡು ಬಿದ್ದು ಮಣ್ಣು ಕೊರೆದು ಹೋಗೋದು ಈ ಥರ ಆಗ್ತಾ ಇರತ್ತೆ. ಸೊ ಈಗ ಫುಲ್ಲು ತೋಟಕ್ಕೆ ಸ್ಕ್ಯಾನ್ ಮಾಡಬೇಕು, ಇವಾಗ ಏನೇನಾಗಿದೆ ಏನೇನಿಲ್ಲ ಅಂತ ಹೇಳ್ಬಿಟ್ಟು. ಸ್ವಲ್ಪ ಓಡಾಡೋಕ್ಕೂ ಕೂಡ ಭಯನೇ ಇರುತ್ತೆ, ಯಾಕೆಂದರೆ ಸ್ವಲ್ಪ ಈ ಥರ ಹುಳ್ಳಿದೆ ನೋಡಿ ಫುಲ್ಲು. ನೋಡಿಕೊಂಡು ಓಡಾಡಬೇಕು. ಹಾಗೆ ಹೋಗಿ ಫುಲ್ ತೋಟನ ಫಿನಿಶ್ ಮಾಡಿ ನೋಡಿಕೊಂಡು ಮತ್ತು ಒಂದು ಸ್ವಲ್ಪ ಒಂದು ಜನ ಹುಲ್ಲು ಮಾಡಿಕೊಂಡು ಹೋಗಬೇಕು. ಈ ಥರ ಆಗಿದೆ ಕೆಲವೊಂದು ಕಡೆಗೆ ಫುಲ್ಲಾಗಿ ಬಾಳೆ ಹೆಡೆ ಎಲ್ಲ ಬಿತ್ಕೊಂಡು, ಮತ್ತು ಬಾಳೆ ಕೊನೆಯೂ ಬಿತ್ಕೊಂಡು, ಮತ್ತು ಪೂರ್ತಿ ಎಲ್ಲನೂ ಕಡೆ ಬೀಳ್ತಾ ಇದೆ. ಈ ಪೈಪಿ ಗೀಪೆಲ್ಲ ಡ್ರಿಪ್ಪಿಂದು ಹಾಗೇ ನೆಲದ ಮೇಲೆ ಹಾಕಿದ್ದುಂಟು ಈ ಥರ. ಅದನ್ನು ಗುಟ್ಟ ಹಾಕಿ ಇಡೋಕ್ಕೂ ಕೂಡ ಟೈಮ್ ಇಲ್ಲ. ಸೊ ಈ ಸಲ ಈಗ ತುಂಬ ವರ್ಷ ಆಯ್ತಲ್ಲ, ಒಂದು 4 ಇಯರ್ಸ್ ಆಯಿತು. ಹಾಗಾಗಿ ಕೆಲವೊಂದು ಕಡೆ ಹುಲ್ಲು ಬರೋದು ಸ್ವಲ್ಪ ಕಡಿಮೆ ಆಗಿದೆ. ಮುಚ್ಚುತ್ತೀವಲ್ಲ ತೋಟನೆಲ್ಲ ಪೂರ್ತಿಯಾಗಿ. ಸೊ ಹಾಗಾಗಿ ಇನ್ನು ಕೆಲವೊಂದು ಕಡೆ ಬರ್ತಾ ಇದೆ, ಕೆಲವೊಂದು ಕಡೆ ಇಲ್ಲೆಲ್ಲ ಹೋಗಿದೆ. ಅಂದರೆ ಹುಲ್ಲು ಅಷ್ಟೊಂದು ಕಡೆ ಬರ್ತಾ ಇಲ್ಲ. ಮತ್ತು ಮೇನ್ ಇಂಪಾರ್ಟೆಂಟ್ ನೋಡೋದು ಅಂತಂದರೆ ನಮ್ಮದು ಈ ಬೇಲಿ. ಇಲ್ಲಿ ಮೇಲ್ಗಡೆಯಿಂದ ಏನಾದರೂ ಜಗ್ಗೆ ಗಿಗ್ಗೆ ಏನಾದರೂ ಬಂತು ಅಂದರೆ ಈ ಬೇಲಿ ತಾಗಿಬಿಟ್ರೆ ಬೇಲಿ ಮುರಿದೋಗುತ್ತೆ, ಕಡೆಗೆ ದನ ಇಲ್ಲಿಂದನೇ ಬರುತ್ತೆ. ಸೊ ಹಾಗಾಗಿ ಇದನ್ನು ನೋಡೋದು ಮೇನ್ ಇಂಪಾರ್ಟೆಂಟು. ಏನೂ ಆಗಿಲ್ಲ, ಹಾಗೇ ಇದೆ. ಸೊ ಇಲ್ಲಿ ನೋಡಿ ಯಾವ್ಯಾವ ರೀತಿ ಆಗಿದೆ ಅಂತೇಳಿ ಅವಸ್ಥೆ ನೋಡಿದರೆ ನೋಡೋ ಥರ ಉಂಟು. ತುಂಬ ದೊಡ್ಡ ನೀರು ಬರುತ್ತೆ, ಆಲ್ಮೋಸ್ಟ್ ಇಷ್ಟು ದೊಡ್ಡ ಕಾಲಿಗೆನೂ ಕೂಡ ಫುಲ್ಲು ತುಂಬ್ಕೊಂಡು ಹೋಗುವಷ್ಟು ದೊಡ್ಡ ನೀರು ಬರುತ್ತೆ. ಇವಾಗ ಅಷ್ಟೊಂದು ದೊಡ್ಡ ನೀರು ಹೋಗಿಲ್ಲ ಅಂದ್ಕೊತೀನಿ. ಇನ್ನು ಮಳೆಗಾಲ ಫುಲ್ ಸ್ಟಾರ್ಟಾಗಿ ಎಲ್ಲ ಕಡೆಯೂ ನೀರು ಈ ಬಂದ ಏಳಕ್ಕೆ ಸ್ಟಾರ್ಟ್ ಆಗುತ್ತಲ್ಲ ನೀರು ಅಂತಂದರೆ ಜರಿ ಅಂತೀವಲ್ಲ ನಾವು, ಅದೆಲ್ಲ ಬಂದಾಗ ಪೂರ್ತಿಯಾಗಿ ತುಂಬಿಸ್ಕೊಂಡು ಹೋಗುತ್ತೆ. ಒಂದು ದೊಡ್ಡ ಮಳೆ ಬಂದರೆ ಫುಲ್ಲು ತುಂಬ್ಕೊಂಡು ಹೋಗುತ್ತೆ. ಆಲ್ರೆಡಿ ಎಲ್ಲ ಕಡೆ ನೋಡಿಬಿಟ್ಟು ಚೆಕ್ ಮಾಡಿಬಿಟ್ಟು ಹಾಗೆ ನೋಡೋದು. ಎರಡು ಅಣಬೆ ಬಂದಿದೆ, ಯಾವ ಅಣಬೆ ಅಂತಲೂ ಕೂಡ ಗೊತ್ತಿಲ್ಲ, ವೇಸ್ಟ್ ಇರ್ಬೋದು. ಈ ಥರ ಅಣಬೆನ ಬರುತ್ತಲ್ಲ ಜೋಡಿ ಮೇಲೆ, ಎಷ್ಟು ಚಂದವಾಗಿ ಎರಡು ಬಂದಿದೆ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಎರಡು ಕೂಡ ಹಾಳಾಗ್ಲಿಕ್ಕೆ ಬಂದಿದೆ ಅನಿಸುತ್ತೆ, ಎಷ್ಟು ಕ್ಯೂಟಾಗಿದೆ. ಈ ತೋಟ ಉಂಟಲ್ಲ, ಕಾಲಿಗೆ ಎಳೆಯುವುದು, ಮತ್ತು ಫಸ್ಟು ಮಷಿನ್ ಹೊಡ್ಕೊಳ್ಳೋದು, ನೆಕ್ಸ್ಟ್ ಕಾಲಿಗೆ ಎಳೆಯುವುದು, ಆ್ಯಂಡ್ ನೆಕ್ಸ್ಟ್ ಹೆಡೆಬಳೆ ಮಾಡೋದು ಎಲ್ಲ ಮಾಡೋ ತನಕ ಸುಮಾರಿಗೆ ನಾವು ಹದ ಬಂದಿರ್ತೀವಿ. ಮಳೆ ಇಲ್ಲ ಅಂತಂದರೆ ಬೇಗ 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 ಕೆಲಸ ಮುಗಿಯುತ್ತೆ. ಅಕಸ್ಮಾತ್ ಮಳೆ ಏನಾದರೂ ಇತ್ತು, ಕಡಿಮೆನೇ ಆಗಿಲ್ಲ ಅಂತಂದರೆ ಇದಕ್ಕೊಂದು 15 ದಿನ ಆದರೂ ಬೇಕಾಗತ್ತೆ. ಕಾಲಿಗೆ ಎಳೆಯೋದು ತುಂಬ ಕಷ್ಟ, ಯಾಕೆಂದರೆ ಅಪ್ಪ ಒಬ್ಬರೇ ಎಳೆಯೋದಾಗತ್ತೆ. ನಮಗೆ ಕಾಲಿಗೆ ಎಳೆದು ಹಂಗೆ ಕಾಲಿಗೆ ಎಳಿಲಿಕ್ಕೆಲ್ಲ ನಮ್ಮ ಹತ್ರ ಎಲ್ಲ ಆಗೋದಿಲ್ಲ. ಅದಕ್ಕೆ ಅಪ್ಪನೇ ಮಾಡೋದು. ನಾವು ಕಾಲಿಗೆ ಎಲ್ಲ ಕ್ಲೀನ್ ಮಾಡಿಕೊಡ್ತೀವಿ, ಬಟ್ ಅಪ್ಪನೇ ಅಷ್ಟು ಕಾಲಿಗೆನ ಎಳಿಬೇಕಾಗತ್ತೆ. ಇಲ್ಲಾಂತಂದರೆ ಯಾರಿಗಾದರೂ ಹೇಳಬೇಕು ಕಾಲಿಗೆ ಎಳಿಲಿಕ್ಕೆ. ಅವ್ರು ಯಾರಾದರೂ ಪುರ್ಸೊತ್ತಿದ್ದು ಬಂದರೆ ಬೇಗ ಮುಗ್ದಿತ್ತು. ಬಟ್ ಆದರೆ ಅಪ್ಪ ಒಬ್ಬರೇ ತಾನೇ ಒಬ್ಬರೇ ಎಳಿತೀನಿ ಮತ್ತು ಬೇಡ, ಆಲ್ರೆಡಿ ಈ ವರ್ಷ ತುಂಬ ಆಳುಗಳಿಗೆಲ್ಲ ಅಮೌಂಟ್ನ ಖರ್ಚು ಮಾಡಿದ್ದೀವಿ, ಮತ್ತು ಬೇಡ ಅಂತ ಹೇಳಿದ್ರೆ ಅಪ್ಪ ಒಬ್ಬರೇ ಎಳಿತಾರೆ ಅಂದ್ಕೊತೀನಿ. ಯಾಕಂದರೆ ಈ ಸಲ ತುಂಬ ಅಂದರೆ ತುಂಬ ಕೆಲಸ ಮಾಡಿದ್ದೀವಲ್ಲ, ಸೊ ಹಾಗಾಗಿ ಇನ್ಕಮ್ ಕೊಡಬೇಕಾಗತ್ತೆ. ನಾವು ನಮ್ಮ ಕಡೆಗೆ ಕೆಲಸ ಕರ್ಸ್ಕೊಂಡಿದ್ದೀವಿ ಅಂತಂದಮೇಲೆ ಅವ್ರಿಗೆ ನಾವು ದುಡ್ಡು ಕೊಡಬೇಕಾಗತ್ತೆ. ಸೊ ಹಾಗಾಗಿ ಅಪ್ಪ ಏನಂದರು, ಬೇಡ ನಾವೇ ಮಾಡುವ, ಅಷ್ಟೊಂದು ಕೆಲಸ ಹಿಂದೆ ಬಿದ್ದಿಲ್ಲ, ಆರಾಮ್ಸೆ ಮಾಡುವ ಅಂತ ಹೇಳಿದ್ದಾರೆ. ಬಟ್ ನೋಡಬೇಕು, ಈ ತೋಟಕ್ಕಿನ್ನೂ ಕೈ ಹಾಕಿಲ್ಲ. ಮತ್ತು ಆ ತೋಟದಷ್ಟು ಕೂಡ ಬೇಣ ಸೋರಿ ಮತ್ತು ಕಾಳುಮೆಣಸಿನ ಬಳ್ಳಿಗೆ ಕಟ್ಟ ಹಾಕಾದ್ಮೇಲೆ ಈ ತೋಟಕ್ಕೆ ಬರುವ ಅಂತ ಹೇಳ್ಬಿಟ್ಟು ಅಷ್ಟರ ತನಕ ಒಂದು ಮಳೆ ಸ್ವಲ್ಪ ಕಡಿಮೆ ಆಗಬಹುದು ಅಂತ ಹೇಳಿ. ಸೊ ನೋಡಬೇಕು. ಸೊ ಇಡೀ ತೋಟನ ಸುತ್ತಾಡಿಸ್ಕೊಂಡು ಆದಮೇಲೆ ಹುಲ್ ಮಾಡ್ಕೊಂಡು ನೆಕ್ಸ್ಟ್ ಮನೆಗೆ ಹೋಗೋದು. ಮನೆಗೆ ಹೋಗ್ಬಿಟ್ಟು ಮತ್ತೆ ತೋಟಕ್ಕೆ ಹೋಗಬೇಕು. ತೋಟಕ್ಕೆ ಅಪ್ಪ ಆಲ್ರೆಡಿ ಹೋಗಿದ್ದಾರಲ್ಲ, ಅವ್ರಿಗೆ ಊಟ ತಗೊಂಡು ಹೋಗಬೇಕು. ಸೊ ಆದಷ್ಟು ಬೇಗನೆ ಎಲ್ಲ ಇಲ್ಲಿ ಎಲ್ಲ ನೋಡಿಕೊಂಡು ಸೊ ಹೋಗಬೇಕಾಗತ್ತೆ. ಅಡಿಕೆ ಶಶಿಗೆ ಈ ಥರ ಒಣಗಿದ ಹಾಳೆ ಇರುತ್ತೆ, ಅದು ಬೀಳೋದಿಲ್ಲ ಈಸಿಯಾಗಿ. ಅಂದರೆ ನೆಕ್ಸ್ಟ್ ಸುಮಾರು ದಿನಗಳ ನಂತರ ಬೀಳುತ್ತೆ. ಅದನ್ನು ಆದಷ್ಟನ್ನು ನಾವು ಕೈಯಿಂದ ಬಿಡಿಸ್ಕೊಟ್ಬಿಟ್ರೆ ಈಸಿ ಆಗುತ್ತೆ. ನೋಡಿ, ಫುಲ್ಲಾಗಿ ಒಣಗೋಗಿದ್ದುಂಟದು. ಇಲ್ಲಾಂತಂದರೆ ಅಡಿಕೆ ಮರ ಅಲ್ಲೇ ಸಣ್ಣದಾಗಿ ಬೀಳೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಅದು ಆಲ್ರೆಡಿ ಬಿದ್ದೋಗುವಂಥದ್ದು ಆಗಿತ್ತು. ಸೊ ಈ ರೀತಿ ತುಂಬ ಮರಕ್ಕೆ ಇದೆ ನೋಡಿ. ಇಲ್ಲಿ ಎರಡು ಕುಂಟ ಎರಡು ಇದೆ ಇದಕ್ಕೆ ಸಾಂಗೆ, ಎರಡೂ ಕೂಡ ಒಣಗೋಗಿದೆ. ಬಟ್ ಆದರೂ ಅದು ಬಿಡ್ತಾ ಇಲ್ಲ. ಇದು ಕೂಡ ಬಿಡುತ್ತೆ ನೋಡಿ, ಆಲ್ರೆಡಿ ಸಣ್ಣಾಗ್ಬಿಟ್ಟಿದೆ ಅದು ಇಲ್ಲಿ ಕಾಂಡ. ಈ ಅಡಿಕೆ ಶಶಿಗಂತೂ ನೋಡಿ ಹೇಗೆ ಇದೆ ಅಂತ ಹೇಳ್ಬಿಟ್ಟು ಫುಲ್ 1 2 3 ಇದೆ ಹಾಳೆ, ಬಿಟ್ಟೇ ಇಲ್ಲ. ಒಂದು ತೆಗೆದೆ, ಯಪ್ಪ ಇದು ತೆಗಿಲಿಕ್ಕೆ ಬರುತ್ತಾ ಇಲ್ವಾ ಗೊತ್ತಿಲ್ಲ, ಯಾಕಂದ್ರೆ ಅಷ್ಟು ಗಟ್ಟಿಯಾಗ್ಬಿಟ್ಟಿದೆ ಅದು. ಬೇಸಿಗೆಗಾಲದಲ್ಲಿ ಇದಕ್ಕೆ ಬಿಸಿಲು ತಾಗತ್ತೆ ಅಂತ ಹೇಳಿ ಕಟ್ಟಿದ್ರಾಗಿತ್ತು, ಆವಾಗಲೂ ಅದು ಬೀಳೋಕ್ಕೆ ಚಾನ್ಸ್ ಇರಲಿಲ್ಲ. ಇವಾಗ ನೋಡಿದರೆ ಇದು ಇನ್ನೂ ಗಟ್ಟಿಯಾಗ್ಬಿಟ್ಟಿದೆ, ಬರೋದಿಲ್ಲ ಇದು ಕೈಯಿಂದ ತೆಗಿಲಿಕ್ಕೆ. ಬಿಡಿ, ಇದಕ್ಕೂ ಕೂಡ ಹೇಗೆ ಆಗಿದೆ. ಬೇಸಿಗೆಗಾಲದಲ್ಲಿ ಬಿಸಿಲು ಹೆಚ್ಚಾಗತ್ತೆ, ಮಳೆಗಾಲದಲ್ಲಿ ನೀರು ಹೆಚ್ಚಾಗತ್ತೆ, ಒಟ್ಟಿನಲ್ಲಿ ಹೀಗೆ ಆಗೋದು. ಅಲ್ಲಿ ಅದು ತೆಗಿಲಿಕ್ಕೆ ಬರೋದಿಲ್ಲ. ಸೊ ಹೀಗೆ ತುಂಬ ಇದೆ ಅದು. ತೋಟ ಕ್ಲೀನ್ ಮಾಡೋಕ್ಕೆ ಬಂದಾಗಲೇ ಎಲ್ಲ ಮರಕ್ಕೂ ನೋಡೋದು. ಇವಾಗ ದೊಡ್ಡ ಮಳೆ ಬರುತ್ತೆ ಅನಿಸುತ್ತೆ. ಆಲ್ರೆಡಿ ಅಮ್ಮ ಹುಲ್ಲು ಮಾಡ್ತಾಯಿದ್ದಾರೆ. ಈಗ ನಾನು ರೇನ್ಕೋಟ್ ತೆಗೆದಿಟ್ಟಿದ್ದೀನಿ. ರೇನ್ಕೋಟ್ ಹಾಕ್ಕೊಂಡು ಹುಲ್ಲನ್ನ ಸ್ವಲ್ಪ ಮಾಡ್ಕೊಂಡು ಮನೆಗೆ ಹೋಗಬೇಕು. ಒಂದು ವಜ್ಜೆನ ತುಂಬಿಸ್ ಅಂದರೆ ಕಟ್ಟಿ ಬೈಕ್ ಒಳಗೆ ಹಾಕಾಯಿತು. ಈಗ ಹೋಗೋದು. ಆಲ್ರೆಡಿ ಸಣ್ಣದಾಗಿ ಮಳೆ ಸ್ಟಾರ್ಟ್ ಆಗಿದೆ. ಈಗ ಮನೆಗೆ ಹೋಗಿ ಇದನ್ನು ಕರಗಳಿಗೆ ಹಾಕಿ ನೆಕ್ಸ್ಟ್ ತೋಟಕ್ಕೆ ಹೋಗೋದು. ಆಲ್ರೆಡಿ ಇಲ್ಲಿ ನಮ್ಮ ತೋಟ ಕಾಣಿಸೋ ಥರನೇ ಇಲ್ಲ, ಅಷ್ಟು ಫುಲ್ಲು ತುಂಬ್ಕೊಂಡ್ಬಿಟ್ಟಿದೆ.
ಊಟ ತಕ್ಕೊಂಡು ತೋಟಕ್ಕೆ ಬಂದಾಯಿತು. ಇಲ್ಲಿ ನೋಡಿದ್ರೆ ಅಣಬೆ ಬಂದಿದೆ, ಬಟ್ ಅದು ಹಾಳಾಗಿದೆಯಾ ಏನು ಅಂತ ಗೊತ್ತಿಲ್ಲ. ಅಪ್ಪ ಬೆಳಿಗ್ಗೆ ಬಂದದನ್ನು ನೋಡಿಲ್ಲ ಅನ್ಸುತ್ತೆ, ದನಗಳನ್ನು ಒಳಗಡೆ ಹೊಕ್ಕಿದ್ರಂತೆ, ಹಾಗಾಗಿ ಅಪ್ಪಂಗೆ ಸಿಕ್ಕಿಲ್ಲ, ಅಂದರೆ ಕಾಣಿಸಿಲ್ಲ. ಸೊ ಇಲ್ಲಿ ತುಂಬ ಬಂದಿದೆ, ತೋರಿಸ್ತೀನಿ ನಿಮಗೂ ಕೂಡ. ಇಷ್ಟನ್ನು ಬಂದಿದೆ, ಕೆಲವೊಂದಷ್ಟು ಹಾಳಾಗೋಗಿದೆ, ಕೆಲವೊಂದಷ್ಟು ಚೆನ್ನಾಗಿದೆ. ನೋಡಿ ಫುಲ್ಲಾಗಿ ನಿನ್ನೆ ಬಂದಿದ್ದಿದ್ರೆ ಚೆನ್ನಾಗಿರೋದು, ಚೆನ್ನಾಗಿದೆ. ಓಕೆ, ಸೊ ಮಧ್ಯಾಹ್ನ ಮೇಲೆ ಅಂತಂದ್ರೆ ಹೋಗಿರೋದು, ಇವಾಗೆ ತೆಗಿತಾ ಇದ್ದೀವಿ. ಆಲ್ರೆಡಿ ಬುಟ್ಟಿ ಒಳಗೆ ಹಾಕಿ ಕೆಲವೊಂದಷ್ಟು ಹಾಳಾಗ್ಬಿಟ್ಟಿದೆ. ಸೊ ಇಲ್ಲಿ ನೋಡಿ ಫುಲ್ಲಾಗಿ ಅರಳೋಗ್ಬಿಟ್ಟಿದೆ, ಹುಳ ಆಗತ್ತೆ. ಹಾಗಾಗಿ ಚೆನ್ನಾಗಿರೋದಷ್ಟು ನಾಲ್ಕೈದನ ಚೆನ್ನಾಗಿರೋದಷ್ಟು ತಗೊಂಡು ಹೋದ್ಲು ಅಮ್ಮ. ಇದಿಷ್ಟು ಹಾಳಾಗೋಗಿದೆ, ಇಲ್ಲೊಂದು ಸ್ವಲ್ಪ, ಇಲ್ಲೊಂದು, ಇಲ್ಲೊಂದಷ್ಟು 3/4% ಅರಳಿ ಹಾಳಾಗೋಯ್ತು. ಮಳೆನೂ ಜಾಸ್ತಿ ಇರೋದ್ರಿಂದ ನೀರು ಸಿಕ್ಕಾಪಟ್ಟೆ ಹೀರ್ಕೊಂತು. ಸೊ ಹಾಗಾಗಿ ಹಾಳಾಗೋಯ್ತು. ನಿನ್ನೆ ಬಂದಿದ್ದಿದ್ರೆ ಚೆನ್ನಾಗಿರೋದಾಗಿತ್ತು. ಇಷ್ಟನ ಚೆನ್ನಾಗಿರೋ ಸಿಕ್ತು. ಇದನ್ನೆಲ್ಲ ತೊಳೆದಿಟ್ಟಿದ್ದೀನಿ. ಒಂದೇ ಒಂದು ಮಗ್ಗಿದೆ. ಇದು ವೈಟ್ ಕಲರ್ ಅಣಬೆ ಅಲ್ಲ, ಸ್ವಲ್ಪ ಇಲ್ಲಿ ಮೇಲ್ಗಡೆ ಬ್ಲ್ಯಾಕ್ ಉಂಟಲ್ಲ ಆ ಥರ ಅಣಬೆ. ಸೊ ಚೆನ್ನಾಗಿರೋದಷ್ಟನ್ನು ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೀವಿ. ಈಗ ಹೋಗಿ ಮತ್ತೆ ಕ್ಲೀನ್ ಮಾಡಬೇಕು. ಎಲ್ಲ ಕಡೆಗೂ ನೀರಿನ ಹರಿವು ಜಾಸ್ತಿ ಆಗಿಬಿಟ್ಟಿದೆ. ಎಲ್ಲಾನು ನೋಡಿ, ಇಲ್ಲೂ ಕೂಡ ದೊಡ್ಡ ನೀರಾಗ್ಬಿಟ್ಟಿದೆ. ಇಲ್ಲೂ ಕೂಡ ಈ ಕಡೆಯಿಂದ ನೀರು, ಇದಕ್ಕೆಲ್ಲ ಜಾಸ್ತಿ ಮಳೆ ಇದ್ದಾಗ ಮಾತ್ರ ನೀರಾಗ್ತಿತ್ತು, ಅದಕ್ಕೂ ಕೂಡ ನೀರಾಗ್ಬಿಟ್ಟಿದೆ. ಮಳೆ ಸ್ಟಾರ್ಟ್ ಆಗಿ ನೀರು ಹರಿವು ಜಾಸ್ತಿ ಆಗಿಬಿಟ್ಟಿದೆ.
ಕ್ಲೀನಾಗಿ ತೊಳೆದ್ಬಿಟ್ಟು ತಗೊಂಡು ಬಂದು ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಫುಲ್ಲಾಗಿ ಅರಳೋಗ್ಬಿಟ್ಟಿದ್ದಲ್ಲ, ಅದನ್ನು ಈಗ ಮೇಲ್ಗಡೆ ಸಿಪ್ಪೆನ ತೆಗಿಲಿಕ್ಕೆ ಬರುತ್ತೆ. ಈ ಥರ ಸಿಪ್ಪೆನ ತೆಗೆದ್ಬಿಟ್ಟು ಪಲ್ಯನ ಮಾಡೋದು, ಸಾಂಬಾರು ಮಾಡೋದು ಅಥವಾ ಏನು ಬೇಕಾದರೂ ನಾವು ಮಾಡ್ಬೋದು. ಬಟ್ ಅರಳೋಗಿರೋದ್ರಿಂದ ಅದನ್ನು ಮೇಲ್ಗಡೆಯಿಂದ ಸಿಪ್ಪೆ ತೆಗೆದ್ರೆ ಚೆನ್ನಾಗಾಗುತ್ತೆ. ಮೊಗ್ಗಿರಬೇಕಿದ್ರೆ ಸಿಪ್ಪೆನ ತೆಗಿಬೇಕಂತ ಏನಿಲ್ಲ, ಯಾಕೆಂದರೆ ಫುಲ್ಲಾಗಿ ಮೊಗ್ಗಿರುತ್ತೆ, ಟೇಸ್ಟಾಗಿರುತ್ತೆ. ಬಟ್ ಅರಳಾದ್ಮೇಲೆ ಅದು ಮೇಲ್ಗಡೆ ಒಂದು ಸಿಪ್ಪೆ ಬಂದಿರುತ್ತೆ, ಅದನ್ನು ತೆಗೆದ್ಬಿಟ್ಟು ಮಾಡಿದರೆ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಕೂಡ ಅದನ್ನು ಕೈಯಿಂದನೇ ಕೂಡ ಚಿಕ್ಕ ಚಿಕ್ಕದಾಗಿ ಚೂರನ್ನ ಮಾಡ್ಬೋದು. ಫುಲ್ಲಾಗಿ ಅರಳೋಗ್ಬಿಟ್ಟಿದ್ದಲ್ಲ, ಅರಳೋಗಿರೋದನ್ನು ಈ ಥರ ಮಾಡಿ ನಾವು ಕ್ಲೀನಾಗಿ ಮಾಡ್ಕೊತೀವಿ. ಈಗ ಮೇಲ್ಗಡೆ ಇರುವಂಥ ಸಿಪ್ಪೆನೆಲ್ಲ ತೆಗೆದಾಯಿತು. ಈಗ ಕೈಯಿಂದನೇ ಇದನ್ನು ಚಿಕ್ಕ ಚಿಕ್ಕದಾಗಿ ಚೂರು ಚೂರನ್ನ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಬೇಯಿಸಿದ ಮೇಲಂತೂ ಫುಲ್ಲಾಗಿ ಚಿಕ್ಕ ಚಿಕ್ಕದಾಗಿಬಿಡತ್ತೆ, ಎಷ್ಟು ದೊಡ್ಡ ದೊಡ್ಡದಾಗಿ ಇರೋದಿಲ್ಲ, ಫುಲ್ಲಾಗಿ ಅಪ್ಪಚ್ಚಾಗಿಬಿಡತ್ತೆ. ಸೊ ಹಾಗಾಗಿ ದಂಟನ್ನು ಏನಿರುತ್ತೆ ಅದನ್ನು ಮಾತ್ರನ ನಾವು ಕಟ್ ಮಾಡ್ಕೊತೀವಿ. ಕತ್ತಿಯಿಂದನೋ ಅಥವಾ ಮೆಟ್ಕತ್ತಿಯಿಂದನೋ ಅಥವಾ ಚಾಕುಯಿಂದನೋ ಅದರಿಂದನೋ ಕೂಡ ಕಟ್ ಮಾಡ್ಕೊಳ್ಬೋದು. ಇದೇ ಅರಳೋಗಿರುತ್ತಲ್ಲ ಅದನ್ನೆಲ್ಲ ನಾವು ಕೈಯಿಂದನೇ ಚಿಕ್ಕ ಚಿಕ್ಕದಾಗಿ ಚೂರು ಮಾಡ್ಕೊಳ್ಬೋದು.
ಇಲ್ಲಿ ಆಲ್ರೆಡಿ ಇದನ್ನು ಕೈಯಿಂದ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು. ಇದು ನಾರ್ಮಲಾಗಿ ಕತ್ತಿಯಿಂದ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮೆಟ್ಕತ್ತಿ ಅಥವಾ ಏನು ಕೂಡ ಇಲ್ಲ, ಹಾಗಾಗಿ ಕತ್ತಿಯಿಂದ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಹಾಗೆ ಡೈರೆಕ್ಟಾಗಿ ಬೇಯಿಸೋಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ಅಂತಂದರೆ ಹಾಳಾಗ್ಬೋದು ಅಂತ ಹೇಳ್ಬಿಟ್ಟು ಬೇಯಿಸೋಕ್ಕೆ ಇಟ್ಬಿಟ್ಟಿದ್ದೀನಿ.
ಅಣಬೆನೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಬಿಸಿ ಮಾಡ್ಕೊಂಡು ಮನೆಗೆ ತಗೊಂಡು ಹೋಗುವ ಅಂತ ಹೇಳಿ ಬಿಸಿ ಮಾಡೋಕ್ಕಿಟ್ಟೆ. ಅದಕ್ಕಿಂತ ಮುಂಚೆ ಊಟನ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡುವ ಅಂತ ಹೇಳಿ ಅಂದ್ಕೊಂಡ್ರೆ, ಬಟ್ ಸ್ವಲ್ಪನೂ ರೆಸ್ಟ್ ಮಾಡೋಕ್ಕಂತೂ ಕೊಡೋದಿಲ್ಲ. ಆಲ್ರೆಡಿ ಬೆಳಗಿಂದ ಅದನ್ನು ಒಳಗಡೆ ಹೋಗ್ತಾ ಇದೆಯಂತೆ. ಯಾಕೆಂದರೆ ತುಂಬ ಗಾಳಿ ಇರೋದ್ರಿಂದ ಲೈನ್ ಮೇಲೆಲ್ಲ ಮರ ಬಿದ್ದಿದೆ, ಹಾಗಾಗಿ ಕರೆಂಟ್ ಬೀಳೋ ಥರ ಇಲ್ಲ. ಈ ದನಗಳಿಗೆ ಅದೇ ಚಾನ್ಸು ಅಂತ ಹೇಳಿ ಒಳಗಡೆ ಒಂದು ಸ್ವಲ್ಪ ಹುಲ್ಲಿದೆಯಲ್ಲ ಅದನ್ನು ತಿನ್ನುವ ಅಂತ ಹೇಳಿ ಬರ್ತಾ ಇದ್ದಾರೆ. ಬಟ್ ಬಂದಿದ ತಕ್ಷಣವೇ ಕೆಳಗಡೆ ಬೆರ್ಸಾಕಿದ್ರಾಗಿತ್ತು. ಆದರೆ ಅವರು ಮತ್ತೆ ಸುತ್ತ ಹಾಕಿಸಿ ಮತ್ತೆ ಬಂದಿದ್ದಾರೆ. ಸ್ವಲ್ಪ ಹೊತ್ತು ಕುತ್ಕೊಳ್ಳುವ ಅಂತಂದ್ರೂ ಈ ದನಗಳು ಯಾಕೋ ಪುರ್ಸೊತ್ತೇ ಕೊಡ್ತಾ ಇಲ್ಲ. ಬೆಳಿಗ್ಗೆ ಅಪ್ಪಂಗೂ ಹಾಗೆ ಕೆಲಸನೇ ಮಾಡೋಕೆ ಕೊಟ್ಟಿಲ್ಲಂತೆ. ಹಾಗಾಗಿ ಒಳಗಡೆನೆ ಹಾಕ್ಕೊಂಡು ಒಂದು ತಾಸು ಮೇಯಿಸಿದ್ರಂತೆ. ಯಾಕಂದರೆ 2 ದಿನವೂ ಕೂಡ ಕೊಟ್ಟಿಗೆಯಲ್ಲೇ ಕಟ್ಟಾಕಿದ್ರಲ್ಲ, ಸೊ ಹಾಗಾಗಿ ಒಂದು ಸ್ವಲ್ಪ ತಿನ್ಕೊಳ್ಳಿ ಅಂತೇಳಿ ಒಂದೂವರೆ ತಾಸೆಷ್ಟೋ ಒಳಗಡೆ ಹಾಕಿ ಮೇಯಿಸಿದ್ರಂತೆ. ಆದರೂ ಕೂಡ ಅವರಿಗೆ ಸಾಕಾಗಿಲ್ಲ, ಇನ್ನೂ ಬರ್ತಾ ಇದ್ದಾರೆ ಅವರು. ಈಗ ಮತ್ತೆ ಹಿಂದೆ ತಿರುಗಿಸಿ ಮತ್ತೆ ಕೆಳಗಡೆನೆ ಮೇಯ್ಕೊಂಬರೋದು. ಆಲ್ರೆಡಿ ಇಲ್ಲೆಲ್ಲ ಇಷ್ಟೆಲ್ಲ ಹುಲ್ಲಿದೆ ಹೊರಗಡೆ ಬೇಣಕ್ಕಷ್ಟು ಕೂಡ, ಆದರೂ ಅವರು ಒಳಗಡೆ ಇರೋದನ್ನೇ ಟೇಸ್ಟ್ ನೋಡೋಕೆ ಬರ್ತಾರೆ. ನೋಡಿ ಈಗ ಬರ್ತಾ ಇದ್ದಾರೆ ಅವರು. ಈಗ ಸ್ವಲ್ಪ ಹಿಂಗೆ ಹಿಂತಿರುಗಿಸಿ ಕೆಳಗಡೆ ಮತ್ತೆ ಹಾಕಬೇಕು. ಒಳಗಡೆ ಹೊಕ್ಕೋದ್ರಲ್ಲಿ ಫಸ್ಟ್ ಏಜೆಂಟ್ ಎಲ್ಲರಿಗೂ ದಾರಿ ಮಾಡಿಕೊಡುವಂಥದ್ದು. ತಂತಿ ಇಂತಿ ಏನು ಕೇರ್ ಇಲ್ಲ. ಕರೆಂಟ್ ಬಿಟ್ಟರೆ ಮಾತ್ರ ಇವಳು ಹೆದ್ರುದು, ಇಲ್ಲ ಅಂತಂದ್ರೆ ಅವಳಿಗೆ ಕೇರೇ ಇಲ್ಲ. ಅದು ಏನು ಮೂಗಿಗೆ ಸ್ಮೆಲ್ ಬರುತ್ತೆ ಅನ್ಸುತ್ತೆ ಅವಳಿಗೆ, ಕರೆಂಟ್ ಇದೆಯಾ ಇಲ್ವಾ ಅಂತ ಹೇಳಿ. ಹಾಂ, ಹೋಗು ಹಿಂದೆ ಹೋಗು, ಹೋಗು. ನೀ ದೊಡ್ಡ ಏಜೆಂಟ್ ಅಂತ ಗೊತ್ತುಂಟು, ಅವರೆಲ್ಲ ಇನ್ನೂ ಅಲ್ಲೇ ಇದ್ದಾರೆ. ಇವಳೊಬ್ಳು ದಾರಿ ಮಾಡ್ಕೊಂಡು ಮುಂದ್ಗಡೆ ಬಂದಿದ್ದಾಳೆ. ಹೋಗು, ದೊಡ್ಡ ಏಜೆಂಟ್ ಇವಳು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕ್ಕೆ ಕೊಡೋದಿಲ್ಲ ನೀವು. ಆಲ್ರೆಡಿ ಎಲ್ಲರ ಹೊಟ್ಟೆನೂ ಫುಲ್ ಆಗಿದೆ ತಿಂದು ತಿಂದು ಒಳಗಡೆ ಹೊಕ್ಕಿ, ಇನ್ನು ಅದರಲ್ಲೇ ನೋಡ್ತಾ ಇದೀಯ ನೀನು. ಹೋಗ್, ನೋಡಕ್ಕೆ ಪಾಪದೊಳ ಥರ ಕಾಣಿಸ್ತಿ. ನೋಡಿ, ಪೇರ್ಲೆ ಗಿಡ ಉಂಟು, ಅದನ್ನು ಬಿಡುದಿಲ್ಲ, ಅದನ್ನು ತಿನ್ನೋದೆ. ತಿಂದಿರೋದು ಏನಿದ್ದೀರಪ್ಪ ನೀವು, ಎಲ್ಲನೂ ತಿಂತೀರಾ. ಇದೆ ಈ ರೀತಿಯಾಗಿ ಮರ ಬಿದ್ದಿದೆ. ಈ ಮರಕ್ಕೆ ಕಟ್ಟಿದ್ರಾಗಿತ್ತು ನಾವು ತಂತಿ. ಇಲ್ಲಿ ನೋಡಿದ್ರೆ ಹೀಗೆ ತಂತಿ ಮೇಲಿಂದ ಬಿದ್ದುಬಿಟ್ಟಿದೆ, ಮೇಲಿನ ತಂತಿ ಲೂಸ್ ಆಗಿದೆ. ಹೀಗೆ ತುಂಬ ಸಣ್ಣ ಸಣ್ಣದು ಟೊಂಗೆ ಗಿಂಗೆ ಎಲ್ಲ ತುಂಬ ಬಿದ್ದದೆ ಅಂತೆ. ಈಗ ಮಧ್ಯಾಹ್ನ ಮೇಲೆ ಇದೇ ಕೆಲಸ, ಇದನ್ನು ಬೇಲಿನ ಸುತ್ತುವರಿಸಿ ಅಷ್ಟು ಕ್ಲೀನ್ ಮಾಡಿ ಕರೆಂಟ್ ಬಿಡಬೇಕಲ್ವಾ, ಫಸ್ಟ್ ಕೆಲಸ ಅದೇ ಮಾಡಬೇಕು. ಈ ಥರ ಆಗಿದೆ.
ಊಟ ಆಗಿದ್ದೆ ಜಾಸ್ತಿ ಮಳೆ ಬೀಳ್ತಾ ಇತ್ತು, ಹಾಗಾಗಿ ಸ್ವಲ್ಪನ ಗೇರು ಬೀಜನ ಸುಟ್ಟಿಟ್ಟಿದ್ದೀನಿ.
ಮಧ್ಯಾಹ್ನ ಮೇಲೆ ಊಟ ಮಾಡಿದ್ದೆ ಹೋಗಿ ಮೊನ್ನೆ ತೆಗೆದಿರುವಂಥ ಸೊಪ್ಪಿತ್ತಾಗಿತ್ತು, ಅದನ್ನೆಲ್ಲ ತೋಟಕ್ಕೆ ಹಾಕಿ ಬಂದ್ವಿ. ಸಿಕ್ಕಾಪಟ್ಟೆ ಮಳೆನೂ ಇತ್ತು. ಆ ಮಳೆಯಲ್ಲೇ ನಾನು ಅಮ್ಮ ಹೋಗಿ ಸೊಪ್ಪನ್ನು ತೋಟಕ್ಕೆ ಹಾಕಿ ಎಲ್ಲ ಅಡಿಕೆ ಬುಡಕ್ಕೂ ಕೂಡ ಹಾಕಿ ಬಂದ್ವಿ. ಅಪ್ಪ ಸ್ವಲ್ಪ ರೋಡ್ ಹತ್ರ ನೀರು ಹೋಗ್ತಿತ್ತಾಗಿತ್ತು, ಅದನ್ನು ಗುದ್ದೆ ತಗೊಂಡೋಗಿ ನೀರು ಸಪ್ರೇಟ್ ಮಾಡಿ, ಅಂದರೆ ಕಾಲ್ಗೆ ಮಾಡಿಟ್ಟು ಬಂದರು. ಹಾಗೆ ಸೊಪ್ಪನ್ನೆಲ್ಲ ಹಾಕಿಬಿಟ್ಟು ಮೇಲಿಂದ ಕೆಳಗಿನ ತನಕನೂ ಸೊಂಗೆ ಬಿದ್ದಿರುತ್ತಲ್ಲ ಅದನ್ನೆಲ್ಲ ಕೊಚ್ಚಿ ಕಾಲಿಗೆ ಒಳಗೆ ಮುಚ್ಚಿಟ್ಕೊಂಡು ಬಂದಿದ್ದೀನಿ. ಸೊ ಈಗ ಗೇರುಬೀಜ ಒಂದು ಸ್ವಲ್ಪ ಸುಟ್ಟಿದ್ದುಂಟು, ಅದನ್ನು ಕುಟ್ಟಿ ತಿನ್ಕೊಂಡು ಹೋಗೋದು ಅಥವಾ ಮನೆಗೆ ತಗೊಂಡು ಹೋಗಿ ಕುಟ್ಟುವುದು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಆಲ್ರೆಡಿ ಸುಮಾರು ಸಂಜೆ ಆಗಿದೆ, ಮಳೆನೂ ಕೂಡ ಬೀಳ್ತಾ ಇದೆ. ಸೊ ಮನೆಗೆ ಹೋಗಿ ಕುಟ್ಕೊ ತಿನ್ನೋದು ಅಥವಾ ಇವಾಗಲೇ ಗೇರುಬೀಜ ಕುಟ್ಟಿ ತಿನ್ನೋದಾ ಗೊತ್ತಿಲ್ಲ. ಬೆಂಕಿ ಮಾಡಿ ಇಟ್ಟಿದ್ದೀನಿ, ಈಗ ನೋಡಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಅಮ್ಮ ಇನ್ನೂ ಬಂದಿಲ್ಲ, ತೋಟಕ್ಕೆ ಹೋದವಳು. ಮಳೆ ಬಂದು ತುಂಬ ದೊಡ್ಡ ನೀರು ಹೋಗಿದೆ ಕಾಲಿಗೆಯಿಂದ. ಸೊ ಅದನ್ನು ನೋಡ್ಕೊಂಡು ಬರ್ತೀನಿ ಅಂತೇಳಿ ಹೋಗಿದ್ದಾಳೆ. ಈಗ ನಾನು ಗೇರುಬೀಜ ಕುಟ್ಕೊಂಡು ತಿನ್ನೋದಾ ಅಥವಾ ಏನು ಮಾಡೋದು ಅಂತೇಳಿ ಯೋಚನೆ ಮಾಡಬೇಕು. ಗೇರು ಬೀಜ ಕುಟ್ಟಾಯಿತು, ಒಂದು ಸ್ವಲ್ಪ ತಿಂದೆ ನಾನು. ಚೆನ್ನಾಗಿಲ್ಲ ಈ ಗೇರು ಬೀಜ, ಯಾಕೆಂದರೆ ಅದು ತಿನ್ನೋಕ್ಕಂತ ಇಟ್ಟಿರೋದು ಗೇರು ಬೀಜನ ಹಾಗೆ ಇಟ್ಕೊಂಡಿದ್ದೀವಿ. ಈ ಸಲ ಬೇಗ ಮಳೆ ಸ್ಟಾರ್ಟ್ ಆಗಿತ್ತಲ್ಲ, ಸೊ ಹಾಗಾಗಿ ಮಳೆಗಾಲದಲ್ಲಿ ಹೆಕ್ಕಿರುವಂಥ ಗೇರು ಬೀಜನ ಒಣಗಿಸಿ ಇಟ್ಕೊಂಡಿದ್ರಾಗಿತ್ತು. ಅದನ್ನು ಫಸ್ಟ್ ತಿಂದು ಖಾಲಿ ಮಾಡುವ, ನೆಕ್ಸ್ಟ್ ಚೆನ್ನಾಗಿ ತಿನ್ನೋಕ್ಕಂತ ಇಟ್ಕೊಂಡಿದ್ರಲ್ಲ ಹಾಗೆ ಗೇರು ಬೀಜ ತಿನ್ನುವ ಅಂತೇಳಿ ನಮ್ಮಮ್ಮ ಭಾಳ ಒಳ್ಳೆ ಪ್ಲ್ಯಾನ್ ಮಾಡಿದ್ದಾರೆ. ಇಲ್ಲಾಂತಂದರೆ ಚೆನ್ನಾಗಿರುವಂಥ ಗೇರು ಬೀಜನ ಫಸ್ಟ್ ತಿಂದುಬಿಟ್ಟು ನೆಕ್ಸ್ಟ್ ಇದನ್ನು ಯಾರು ತಿನ್ನೋಕೆ ಬರ್ತಾರೆ, ಹಾಗಾಗಿ ಇದನ್ನೇ ಫಸ್ಟ್ ಖಾಲಿ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ಚೆನ್ನಾಗಿರೋ ಗೇರು ಬೀಜ ಅಂತೂ ಯಾರೂ ವೇಸ್ಟ್ ಮಾಡೋದಿಲ್ಲ. ಹಾಗಾಗಿ ಇಷ್ಟನ್ನು ಗೇರು ಬೀಜನ ಸುಟ್ಟಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ತಿಂದೆ, ಚೆನ್ನಾಗಿರೋದು. ಇನ್ನು ಅಪ್ಪ ಅಮ್ಮಂಗೆ ಇಟ್ಟಿದ್ದೀನಿ. ಸೊ ಆಲ್ರೆಡಿ ಸಂಜೆ ಆಗಿದೆ, ಈಗ ಮನೆಗೆ ಹೋಗಬೇಕು. ಮನೆಗೆ ಹೋಗ್ಬಿಟ್ಟು ಅಣಬೆ ಸಿಕ್ಕಿದೆಯಲ್ಲ ಅದನ್ನು ಆಲ್ರೆಡಿ ಇಲ್ಲಿ ಸ್ವಲ್ಪ ಬೇಯಿಸ್ಕೊಂಡಿದ್ದೀವಿ. ಮನೆಗೆ ಹೋಗಿ ಅದ್ರದ್ದು ಪಲ್ಯ ಮಾಡಬೇಕು ಆ್ಯಂಡ್ ನೆಕ್ಸ್ಟ್ ಅಡುಗೆ ಮಾಡಬೇಕು ಆ್ಯಂಡ್ ದನಗಳಿಗೆ ಕರ್ಕೊಂಡು ಹೋಗಿ ಹುಲ್ಲು ಹಾಕಿ ಎಲ್ಲ ಕೆಲಸ ಮಾಡೋದುಂಟು. ಸೇಮ್ ನಾರ್ಮಲಾಗಿ ದಿನ ಬೆಳಿಗ್ಗೆ ಎದ್ದಾಗಿದ್ದ ಸಂಜೆ ತನಕನೂ ಸೇಮ್ ಪ್ರೊಸೆಸ್ಸು, ಒಂದು ನಿಮಿಷನೂ ಕುತ್ಕೊಳ್ಳದೆ ಬಿಡುವಿಲ್ಲದೆ ಕೆಲಸ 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 ಮಾಡೋದು ಕೆಲಸ ಮಾಡೋದು.
ಸೊ ಗೇರು ಬೀಜನ ತಿಂದ್ಕೊಂಡ್ಬಿಟ್ಟು ಮನೆಗೆ ಹೋಗೋದು. ಈಗ ಒಂದು ಸ್ವಲ್ಪ ತಿಂದಿದ್ದೀನಿ, ಆದರೂ ಇನ್ನು ಸ್ವಲ್ಪ ತಿಂದ್ಕೊಂಡು ಹೋಗಬೇಕು. ಟೇಸ್ಟ್ ಇಲ್ಲ, ಕೆಲವೊಂದು ಹಾಳಾಗಿದ್ದು ಕೂಡ ಇದೆ ಈ ಥರದ್ದು, ಅದನ್ನು ಕೂಡ ಕುಟ್ಟಿ ಚೆಂದ ಮಾಡಿ ಇಟ್ಟಿದ್ದೀನಿ. ಬಟ್ ಅದು ಅಷ್ಟೊಂದು ಟೇಸ್ಟ್ ಆಗೋದಿಲ್ಲ, ಒಂಥರ ಕೈಯ ಕೈಯನ್ನೂ ತಾಗತ್ತೆ, ಒಂಥರ ಸ್ಮೆಲ್ ಬರುತ್ತೆ, ಈ ಥರದ್ದೆಲ್ಲ ಇದೆ. ಒಂದು ಸುಮಾರು ಒಂದು 2 kg ಆಗುವಷ್ಟು ಇದೆ ಅನಿಸುತ್ತೆ. ಮಳೆಗಾಲದಲ್ಲಿ, ಅಂದರೆ ಮೇ ತಿಂಗಳಿಗೆ ಮಳೆ ಸ್ಟಾರ್ಟ್ ಆಗಿತ್ತಲ್ಲ, ಆವಾಗ ಹೆಕ್ಕಿರುವಂಥದ್ದು ತುಂಬ ಇದೆ. ಮನೆ ಹತ್ರ ಒಂದು ಸ್ವಲ್ಪ ಇದೆ, ಇಲ್ಲೊಂದು ಸ್ವಲ್ಪ ತಂದು ಇಟ್ಕೊಂಡಿದ್ದೀವಿ. ಹಾಗಾಗಿ ಅದನ್ನು ತಿಂದು ಖಾಲಿ ಆಗೋ ತನಕ ನಮ್ಮಮ್ಮ ಚೆನ್ನಾಗಿರುವಂಥ ಗೇರು ಬೀಜ ಸುಟ್ಟಿ ತಿನ್ನೋಕೆ ಕೊಡೋದಿಲ್ಲ. ಸೊ ಎಂತ ಈ ನೀರಿಗೆ ನಮ್ಮಪ್ಪ ಹೀಗೆ ದಾರಿ ಮಾಡಿಕೊಟ್ಟಿದ್ದಾನೆ, ಹಿಂಗೆ ಕಾಲಿಗೆ ಹೊಡೆದು. ಇಲ್ಲ ಅಂತಂದರೆ ಹಿಂಗೆ ರೋಡ್ ಮೇಲಿಂದ ಪಾಸಾಗಿಬಿಡತ್ತೆ, ಆವಾಗ ರೋಡ್ ನಮಗೆ ಕಟ್ಟಾಗಿಬಿಡತ್ತೆ. ಹಾಗಾಗಿ ಇದು ಫುಲ್ಲು ತುಂಬತ್ತೆ. ಇದು ತುಂಬಿದ ತಕ್ಷಣ ಹೋಗಲಿಕ್ಕೆ ದಾರಿ ಆ ಸೈಡ್ನಿಂದ ಮಾಡಿಕೊಟ್ಟಿದ್ದಾರೆ. ಪ್ರತಿ ವರ್ಷ ನಾವು ಇಲ್ಲೇ ಮಾಡಿಕೊಡ್ತಿದ್ರಾಗಿತ್ತು. ಆವಾಗ ಮತ್ತೆ ಗಾಡಿಯೆಲ್ಲ ತಗೊಂಡು ಬರ್ಬೇಕಂದ್ರೆ ಮತ್ತೆ ಇಲ್ಲಿ ಗಟಾರ ಮುಚ್ಚಬೇಕಿತ್ತು, ದೊಡ್ಡ ಕಾಲಿಗೆ ಮಾಡಿಕೊಡ್ಬೇಕಿತ್ತಲ್ಲ. ಹಾಗಾಗಿ ಈ ಸಲ ನಮ್ಮಪ್ಪ ಪ್ಲ್ಯಾನ್ ಮಾಡಿ ಆ ಕಡೆಯಿಂದ ಮಾಡಿಕೊಟ್ಟಿದ್ದಾನೆ. ಇದು ಇನ್ನೂ ತುಂಬಿಲ್ಲ, ತುಂಬತ್ತೆ, ಒಂದಲ್ಲ ಒಂದಿನ ತುಂಬೇ ತುಂಬತ್ತೆ ಇದು. ಹಾಗಾಗಿ ಈ ಕಡೆಯಿಂದ ನಾವು ರೋಡ್ ಮೇಲಿಂದ ದಾರಿನ ಮಾಡಿಕೊಡ್ಬೇಕು. ಇಲ್ಲಿನ ಜಾಸ್ತಿಯಾಗಿ ಕಾಲಿಗೆ ಮಾಡಿಕೊಟ್ಟಿಲ್ಲ, ಯಾಕೆಂದರೆ ಇಲ್ಲಿ ಫುಲ್ ಇಳಿಜಾರು, ಇಳಿಜಾರಿಂದ ಗಾಡಿ ಬಂದ ತಕ್ಷಣ ಇಲ್ಲಿ ಹತ್ತಕ್ಕೆ ಆಗ್ಸೋದಿಲ್ಲ, ಮತ್ತು ಕಾಲು ತಾಗೋದಿಲ್ಲ. ಹಾಗೆ ನಮ್ಮಂಥವರಿಗೆಲ್ಲ ಬ್ಯಾಲೆನ್ಸ್ ತಪ್ಪೋಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮಪ್ಪ ಒಳ್ಳೆ ಪ್ಲ್ಯಾನ್ ಮಾಡಿದ್ದಾನೆ. ರೋಡ್ ಆ ಕಡೆಯಿಂದ ಬಗ್ದು ಕೊಟ್ಟಿದ್ದಾನೆ. ಇವಾಗ ಯಾವ ತೊಂದರೆನೂ ಕೂಡ ಆಗೋದಿಲ್ಲ. ಗಾಡಿ ತಗೊಂಡು ಬಂದ್ರೂ ಕೂಡ ಆಯಾಮ್ಸೆಯಾಗಿ ಜಂಪ್ ಮಾಡ್ಬೋದು ಆರಾಮ್ಸೆಯಾಗಿ. ಒಂದು ಸ್ವಲ್ಪ ಆದರೂ ಮಣ್ಣನ್ನು ಹಾಕ್ಕೊಂಡ್ಬಿಟ್ರೆ ಇವಾಗ ಆರಾಮ್ಸೆಯಾಗಿ ತಗೊಂಡೋಗ್ಬೋದು. ಲೆವೆಲ್ ಜಾಗ ಇದೆ, ಅಲ್ಲಾದರೆ ಇಳಿಜಾರಾಗ್ತಿತ್ತು. ಇಷ್ಟನ್ನು ಕಾಲಿಗೆ ಹೊಡೆದು ಕೊಟ್ಟಿದ್ದಾನೆ. ತುಂಬ ದಿನ ನಂತರ ಅಪ್ಪ ಅಮ್ಮನೂ ಕೂಡ ನನ್ನ ಜೊತೆಗೆ ಬರ್ತಾ ಇದ್ದಾರೆ. ನನ್ನ ಜೊತೆಗೆ ಬರ್ತೀನಿ ಅಂತ ಹೇಳಿಬಿಟ್ಟು ಇನ್ನೂ ಕೂಡ ಬಂದಿಲ್ಲ, ಗೇಟಲ್ಲಿ ಎಲ್ಲೂ ಕಾಣಿಸ್ತಾನೇ ಇಲ್ಲ. ಬಟ್ ತುಂಬ ಅಪರೂಪಕ್ಕೆ ಬೇಗ ಹೋಗಿ ಬರ್ತಾ ಇದ್ದಾರೆ ಅಪ್ಪ ನನ್ನ ಜೊತೆಗೆ ಕೂಡ. ಇಲ್ಲ ಅಂತಂದರೆ ಸುಮಾರು ಅವರು ನಾನು ಬಂದ ಮೇಲೆ ನೆಕ್ಸ್ಟ್ 1 ಅವರ್ ಕೆಲಸ ಮಾಡಿ ಬರ್ತಿರೋದು. ಈಗ ತುಂಬ ಜಾಸ್ತಿ ಮಳೆ ಬೀಳ್ತಾ ಇರೋದ್ರಿಂದ ಬನ್ನಿ ಹೋಗುವ ಅಂತ ಅಂದೆ ನಾನಯ್ಯ. ಹಾಗೆ ಅಪ್ಪಂಗೂ ಕೂಡ ಸ್ವಲ್ಪ ಆರಾಮಿಲ್ಲ, ಹಾಗೆ ಅಮ್ಮಂಗೂ ಕೂಡ ಸ್ವಲ್ಪ ಆರಾಮಿಲ್ಲ. ಹಾಗಾಗಿ ಬನ್ನಿ, ಜಾಸ್ತಿ ಕೆಲಸ ಮಾಡಬೇಡ್ರಿ, ಕೆಲಸ ಎಷ್ಟು ಮಾಡ್ರೂ ಕೂಡ ಮುಗಿಯೋದಿಲ್ಲ, ಬನ್ನಿ ಅಂತ ಹೇಳಿದಕ್ಕೆ ಏನೋ ಅಪರೂಪಕ್ಕೆ ಒಳ್ಳೆ ಬುದ್ಧಿ ಬಂದುಬಿಟ್ಟಿದೆ ಅನಿಸುತ್ತೆ ಅಪ್ಪಮ್ಮಂಗೆ. ಬಟ್ ನಾನು ಬಂದು ಇಷ್ಟು ಮುಂದೆ ಬಂದರೂ ಅಪ್ಪ ಅಮ್ಮ ಇನ್ನೂ ಗೇಟ್ ಹತ್ರನೇ ಇದ್ದಾರೆ. ಸೊ ಅಪರೂಪಕ್ಕೆ ನನ್ನ ಜೊತೆಗೆ ಬರೋದನ್ನು ನೋಡಿ, ಇಲ್ಲಾಂದ್ರೆ ಒಬ್ಬಳೇ ಹೋಗಬೇಕಿತ್ತು ನಾನು. ಕೆಲವೊಂದು ಸತಿ ಅಮ್ಮ ಬರ್ತಿದ್ಲಾಗಿತ್ತು, ಎಲ್ಲ ದನಕ್ಕೆ ಕರ್ಕೊಂಡು ಬಂದರೆ ಹೋಗಬೇಕಿದ್ರೆ ಬಡ್ಕೊಂಡು ಹೋಗಬೇಕಿತ್ತು. ಸೊ ಹಾಗಾಗಿ ಅಮ್ಮ ನನ್ನ ಜೊತೆಗೆ ಬರ್ತಿದ್ರಾಗಿತ್ತು. ಅಪ್ಪ ಅಂತೂ ದಾಖಲೆನೇ ಇರಲಿಲ್ಲ ಜೊತೆಗೆ ಬರೋದು. ಸೊ ಎಲ್ಲ ಅಕಸ್ಮಾತ್ ನಾನು ಅಪ್ಪ ಇಬ್ಬರೇ ಬಂದಿದ್ದರೆ ನನಗೇನಾದರೂ ಭಯ ಅಂತ ಅನಿಸಿದ್ರೆ ಆವಾಗ ಜೊತೆಗೆ ಬರ್ತಿದ್ನಾಗಿತ್ತು. ಇಲ್ಲ ಅಂತಂದರೆ ನಮ್ಮಪ್ಪ ಯಾವಾಗಲೂ ಕೂಡ ಲೇಟಾಗಿ ಅವ್ರ ಕೆಲಸ ಕತ್ಲಾಗೋ ತನಕ ಕೆಲಸ ಮಾಡಿಬಿಟ್ಟು ಮನೆಗೆ ಬರೋರು.
ಅವರಿಗೆ ಆರಾಮಿಲ್ಲದೆ ಇರಲಿ, ಏನು ಟೈಮೇ ಅವ್ರು ಇದೇ ಇಲ್ಲ, ಎಷ್ಟು ಬೇಕಾಗುತ್ತೋ ಅಷ್ಟು ಕೆಲಸ ಮಾಡ್ತಾರೆ. ನೆಕ್ಸ್ಟ್ ಮನೆಗೆ ಹೋಗಿದ್ದೆ ಆಗೋದಿಲ್ಲ ಅಂತ ಹೇಳ್ತಾರೆ. ಬಟ್ ಏನು ಮಾಡೋದು, ಅವ್ರಿಗೆ ಜಾಸ್ತಿ ಹೇಳಿದ್ರೆ ಕೇಳೋದಿಲ್ಲ, ಬಟ್ ಹೇಳದೇ ಇದ್ದರೆ ಆಗೋದಿಲ್ಲ ಈ ಥರ. ಸೊ ಬರ್ತಾ ಇದ್ದಾರೆ ಎಲ್ಲರೂ ಕೂಡ, ಇಲ್ಲಿ ಕೆಳಗಿದ್ದಾರೆ ಇನ್ನೂ ಕೂಡ. ಅಮ್ಮ ರೆಣ್ಕೂಟ್ ಹಾಕೊಂಡು ಬರ್ತಿದ್ದಾರೆ, ಅಪ್ಪ ಛತ್ರಿ ತಗೊಂಡು ಬರ್ತಿದ್ದಾರೆ. ಸೊ ಇವತ್ತಿನ ಲಾಗು ಇಷ್ಟೇಯ. ಇವತ್ತಂತೂ ಎಲ್ಲ ತೋಟದಲ್ಲೂ ಸುತ್ತಾಡಿದ್ದು ಸುತ್ತಾಡಿದ್ದು. ನಮ್ಮ ಅಮ್ಮ ಅಂತಿದ್ಲಾಗಿತ್ತು, ದಾಖಲೆ ಅನಿಸುತ್ತೆ ಇವತ್ತು ಎಲ್ಲ ತೋಟಕ್ಕೂ ಹೋಗಿ ಬಂದಿದ್ದೀನಿ. ಯಾಕೆಂದರೆ ಹೊಸ ತೋಟಕ್ಕೆ ಹೋಗಾಯಿತು, ಮನೆ ಹತ್ರ ಇರುವಂಥ ಎರಡು ತೋಟಕ್ಕೆ ಹೋಗಾಯಿತು, ಮತ್ತು ಇಲ್ಲಿಗೂ ಕೂಡ ಬಂದೆ. ಬಂದು ಪ್ರತಿ ತೋಟನೂ ಕೂಡ ಫುಲ್ ಸುತ್ತಾಡಿದ್ದೀನಿ ನಾನು ಇವತ್ತು. ದಾಖಲೆ ಅನಿಸುತ್ತೆ ಎಲ್ಲ ತೋಟಕ್ಕೂ ಇವತ್ತು ಓಡಾಡಿದ್ದು ಅಂತ ಹೇಳಿ ಹೇಳ್ತಾ ಇದ್ಲಾಗಿತ್ತು. ಕೆಲವೊಂದು ಸತಿ ಈ ಥರ ದಾಖಲೆನೂ ಕೂಡ ಮಾಡಬೇಕು ಅನಿಸುತ್ತೆ. ಮಳೆಗಾಲದಲ್ಲಿ ಏನಾಗುತ್ತೆ ಏನಿಲ್ಲ ಅಂತೇಳಿ ಒಂದು ಸಲ ಹಾನಿ ಆಗಿಬಿಟ್ರೆ ಮತ್ತು ಅದನ್ನು ಸರಿ ಮಾಡೋ ತನಕ ತುಂಬಾ ಕಷ್ಟ ಆಗಿಬಿಡತ್ತೆ. ಸೊ ಹಾನಿ ಆಗೋಕ್ಕಿಂತ ಮುಂಚೆನೇ ನೋಡೋದ್ರಲ್ಲಿ ಏನು ತಪ್ಪೇನಿಲ್ಲ. ಸೊ ಹಾಗಾಗಿ ನಮ್ಮಮ್ಮ ಇವತ್ತು ಏನೋ ಒಂಥರ ಖುಷಿ, ನಾನು ಇವತ್ತೇ ಎಲ್ಲ ತೋಟಕ್ಕೂ ಹೋಗಿ ಸುತ್ತಾಡಿದ್ದೀನಿ ಅಂತ ಹೇಳಿಬಿಟ್ಟು. ಸೊ ಇವತ್ತಿನ ಲಾಗ್ ಇಷ್ಟ ಆದರೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ಸೊ ಹಾಗೆ ಮುಂದಿನ ಲಾಗ್ ಜೊತೆಗೆ ಮತ್ತೆ ಸಿಗುವ. ಅಲ್ಲಿ ತನಕ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಬಾಯ್.